ಇವತ್ತು ನಾವು ಒಂದು ನಿರಂತರವಾಗಿ ನಡಿಬಹುದಾಗಿರ್ತಕ್ಕಂಥ, ನಡೆಯುವಂತಹ, ನಡಿಲಿಕ್ಕೆ ಆಲೋಚನೆ ಮಾಡಿರ್ತಕ್ಕಂಥ, ವರ್ಷ ವರ್ಷವೂ ಕೂಡ ವಿಜೃಂಭಣೆ ನಡಿಲಿಕ್ಕೆ ಆಲೋಚನೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮದ ಆರಂಭವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ನಾಡಿದ್ದು 22ರಂದು ವಿಶ್ವದ ಎಲ್ಲ ಹಿಂದೂಗಳು ಎದುರು ನೋಡ್ತಾ ಇರ್ತಕ್ಕಂಥ ಒಂದು ಅಂಬರ ರಾಮನ ಪ್ರಾಣ ಪ್ರತಿಷ್ಠೆ ಏನಾಗ್ಲಿಕ್ಕಿದೆ, ಅದಕ್ಕೆ ಮುನ್ನುಡಿಯಾಗಿ ಇವತ್ತು ರಾಮನನ್ನ ನಮಗೆಲ್ಲ ಕೊಟ್ಟಿರ್ತಕ್ಕಂಥ ಪುತ್ರ ಕಾಮೇಷ್ಟಿ ಯಾಗದ ಅಧ್ವನಿಯಾಗಿರ್ತಕ್ಕಂಥ ಋಷ್ಯಶೃಂಗರ ಸನ್ನಿಧಿಯಿಂದ ನಾವಿವತ್ತು ಆ ಹೆಸರನ್ನ ಚಿರಸ್ಥಾಯಿಯಾಗಿ ಎಲ್ಲಾ ಹಿಂದೂಗಳ ರಾಮನಾಮ ಹೇಗೆ ನಮ್ಮೆಲ್ಲ ಎದೆಯಲ್ಲಿ ಕೂತಿದ್ಯೋ, ರಾಮನನ್ನು ನೀಡಿರ್ತಕ್ಕಂಥ ಋಷ್ಯಶೃಂಗರು ಕೂಡ ನಮ್ಮ ಎದೆಯಲ್ಲಿ ಮೂಡ್ತಕ್ಕಂಥ, ನಮ್ಮೆಲ್ಲರಿಗೂ ಜಾಗೃತಿಯನ್ನು ಮೂಡ್ತಕ್ಕಂಥ ಒಂದು ಹೆಸರಾಗಿ ಮಾರ್ಪಾಡಾಗ್ಲಿಕ್ಕೆ ನಾವೆಲ್ಲ ಕೂಡ ಇವತ್ತು ಇಲ್ಲಿ ಶಪಥ ತಕೊಂಡು ನಾವಿಲ್ಲಿ ಹೊರಟಿದ್ದೇವೆ. ಈ ಕಾರ್ಯದ ಆರಂಭ ಇವತ್ತು ನಾವೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಜಾಗೃತಿಯ ಅಭಿಯಾನ. ನಾಮಜಪ ಯಾತ್ರೆ ಮಾಡ್ತಾ ಇದ್ದೀವಲ್ಲ, ಇದು ನಿರಂತರವಾಗಿ ಋಷ್ಯಶೃಂಗನ ಸನ್ನಿಧಿಯಿಂದ ಆರಂಭವಾಗಿ ಪ್ರತಿ ವರ್ಷ ಜನವರಿ 22ರಂದು ನಾವು ನಿರಂತರವಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಒಂದು ಆಲೋಚನೆ ಮಾಡಿದೆ. ಅದರ ಆರಂಭವನ್ನು ಮಾಡ್ತಕ್ಕಂಥ ಶ್ರೇಯಸ್ಸು ನಿಮಗೆಲ್ಲ ಸೇರ್ತಕ್ಕಂಥದ್ದು. ನಾವೆಲ್ಲ ಸೇರಿ ಇದೊಂದು ದೊಡ್ಡ ನಾಮಜಪದ ಯಾಗ ಅಭಿಯಾನ ಏನಿದೆ ಇದನ್ನ ಪ್ರಾರಂಭ ಮಾಡೋಣ. ಹಾಗೆ ನಿರಂತರವಾಗಿ ನಡ್ಕೊಂಡು ಹೋಗ್ಲಿಕ್ಕೆ, ಮುಂದೆ ನಡ್ಸ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲರೂ ಕೂಡ ಜವಾಬ್ದಾರಿ ತೆಗೆದುಕೊಳ್ತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಕೂಡ ಈ ಸಮಯದಲ್ಲಿ ನಾವು ಮಾಡೋಣ. ನಿರಂತರವಾಗಿ ಭವ್ಯತೆ ಏನಿದೆ, ಪವಿತ್ರತೆ ಏನಿದೆ, ಆ ಜಾಗದಲ್ಲಿ ಕುತ್ಕೊಂಡು ಒಂದಿಷ್ಟು ವಿಚಾರಗಳನ್ನೆಲ್ಲ ಮಾತಾಡೋಣ. ಇನ್ನು ತಡ ಮಾಡದೆ ನಾವಿಲ್ಲಿಂದ ಹೊರಡೋಣ. ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಗಜಾನನ ಓಂ, ಗಜಾನನ ಓಂ, ಗಜಾನನ ಓಂ, ಗಜಾನನ ಓಂ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಶ್ರೀ ಶಾಂತಾ ಸಮೇತ ಋಷ್ಯಶೃಂಗ ಸ್ವಾಮೀಜಿ ಕಿ ಜೈ! बोलो भारत माता की जय! बोलो भारत माता की जय! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಆತ್ಮ ಕೇಶವ ಹರಿನಾರಾಯಣ, ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ.
ಹೋಗ್ಬೇಕು, ಕ್ಯಾಚೆಗೆ ಹೋಗ್ಬೇಕು.
ಫ್ಲಾಗ್ ಕಟ್ಟಿಯಾರ ನೋಡು ಹಂಗೆ.
ಅಲ್ಲೂ ಇಟ್ಟಿದ್ದಾರೆ.
ಬಾರದಿದ್ದರೆ ಕೈಯ ತಟ್ಟಿ ಕುಣಿಯೋಣ.
ಅಣ್ಣ.